ಪ್ರಪಂಚದ ಅತ್ಯಂತ ಶ್ರೀಮಂತ ನಗರಗಳಲ್ಲಿ ದುಬೈ ಕೂಡ ಒಂದು. ನಮ್ಮಲ್ಲಿ ತುಂಬ ಜನ ದುಬೈ ಶ್ರೀಮಂತ ನಗರ ಆಗೋದಕ್ಕೆ ಮುಖ್ಯ ಕಾರಣ ಕ್ರೂಡ್ ಆಯಿಲ್ ಅಂತ ಅಂದುಕೊಂಡಿದ್ದಾರೆ. ಆದರೆ ದುಬೈನ ಜಿಡಿಪಿಯಲ್ಲಿ ಆಯಿಲ್ಗೆ ಇರೋ ಭಾಗ ಕೇವಲ 1ರಷ್ಟು ಮಾತ್ರ. ಹಾಗಾದರೆ ಉಳಿದ 99ರಷ್ಟು ಭಾಗ ಎಲ್ಲಿಂದ ಬರ್ತಿದೆ? ಪ್ರಪಂಚದಲ್ಲೇ ಎತ್ತರವಾದ ಕಟ್ಟಡ ಇರೋದು, ಪೊಲೀಸರು ಲಂಬೋರ್ಗಿನಿ ಕಾರನ್ನು ಬಳಸೋದು ದುಬೈನಲ್ಲಿ ಮಾತ್ರ. ಹೂಡಿಕೆಗೆ, ಶ್ರೀಮಂತಿಕೆಗೆ ಕೇರ್ ಆಫ್ ಅಡ್ರೆಸ್ ಆದ ಈ ದುಬೈಗೆ ಅಷ್ಟು ಹಣ ಎಲ್ಲಿಂದ ಬರ್ತಿದೆ? ಹೂಡಿಕೆದಾರರನ್ನು, ಪ್ರವಾಸಿಗರನ್ನು ಆಕರ್ಷಿಸುತ್ತಿರುವ ಈ ಮರುಭೂಮಿ ನಗರದಲ್ಲಿ ಏನಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ದುಬೈ ಇದು UAE ಅನ್ನೋ ದೇಶದಲ್ಲಿ ಒಂದು ರಾಜ್ಯ. ಈ UAE ದೇಶದಲ್ಲಿ ಒಟ್ಟು 7 ರಾಜ್ಯಗಳು ಇವೆ. ಇವುಗಳನ್ನು 7 ಎಮಿರೇಟ್ಸ್ ಅಂತ ಕರೀತಾರೆ. ಇವುಗಳಲ್ಲಿ ಅಬುಧಾಬಿ ಮತ್ತು ದುಬೈ ಕ್ಯಾಪಿಟಲ್ಸ್. ಈ 7 ರಾಜ್ಯಗಳು ಒಂದೇ ದೇಶದಲ್ಲಿ ಇದ್ದರೂ ಪ್ರತಿ ರಾಜ್ಯಕ್ಕೂ ಸಪರೇಟ್ ಗವರ್ನಮೆಂಟ್ ಮತ್ತು ಲೋಕಲ್ ರೂಲ್ ಇದೆ. ಇಲ್ಲಿ ಇಸ್ಲಾಂ ಧರ್ಮ ಹೆಚ್ಚು. ಅದೇ ರೀತಿ ಇಲ್ಲಿ ಕರೆನ್ಸಿ ದಿರಾಮ್. UAE ಅಭಿವೃದ್ಧಿಯಲ್ಲಿ ಅಬುಧಾಬಿ ಮತ್ತು ದುಬೈ ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಅಭಿವೃದ್ಧಿಯಲ್ಲಿ ಈ 2 ರಾಜ್ಯಗಳಿಗೆ ಕಾಂಪಿಟೇಷನ್ ಕೂಡ ಇದೆ. ಕಳೆದ 25 ವರ್ಷಗಳಲ್ಲಿ ದುಬೈನಲ್ಲಿ ಆದ ಅಭಿವೃದ್ಧಿಯನ್ನು ನೋಡಿ ಪ್ರಪಂಚ ದೇಶಗಳು ಆಶ್ಚರ್ಯಪಟ್ಟಿವೆ. 2008ರಲ್ಲಿ ಬಂದ ಜಾಗತಿಕ ಆರ್ಥಿಕ ಬಿಕ್ಕಟ್ಟು ದುಬೈನ ಮೇಲೆ ಕೂಡ ಪ್ರಭಾವ ಬೀರಿದೆ. ಅಲ್ಲಿನ ಎಲ್ಲ ನಿರ್ಮಾಣಗಳು ನಿಂತು ಹೋಗುತ್ತೆ. ರಿವೆನ್ಯೂ ಕೂಡ ತುಂಬ ಕಮ್ಮಿಯಾಗುತ್ತೆ. ಆಗ ಅಬುಧಾಬಿಯಿಂದ ಸಹಾಯ ಪಡೆದು ದುಬೈ ಮತ್ತೆ ಮುಂದೆ ಬರುತ್ತೆ. ದುಬೈ ಅಭಿವೃದ್ಧಿಯಾಗೋದಕ್ಕೆ 3 ಮುಖ್ಯ ಕಾರಣಗಳು ಇವೆ. ಅವೇ ಟ್ರೇಡ್, ಟೂರಿಸಂ ಮತ್ತು ಫೈನಾನ್ಸ್. ಟ್ರೇಡ್ ಅಂದರೆ ವ್ಯಾಪಾರ. ಯಾವುದಾದರೂ ವ್ಯಾಪಾರ ನಡೀಬೇಕು ಅಂದರೆ ಸರಕು ಸಾಗಣೆ ಅನ್ನೋದು ತುಂಬ ಮುಖ್ಯವಾದ ಅಂಶ. ಈ ಟ್ರಾನ್ಸ್ಪೋರ್ಟೇಷನ್ ವಿಷಯದಲ್ಲಿ ದುಬೈ ಸುಧಾರಿತ ಆಲೋಚನೆಯನ್ನು ಮಾಡಿದೆ. ಮೊದಲನೇ ಬಾರಿ ದುಬೈನಲ್ಲಿ ಕ್ರೂಡ್ ಆಯಿಲ್ ಅನ್ನು ಕಂಡುಹಿಡಿದದ್ದು 1966ರಲ್ಲಿ. ಅದಕ್ಕಿಂತ ಮುಂಚೆ ದುಬೈನ ಎಕಾನಮಿ ಫಿಶಿಂಗ್ನ ಮೇಲೆ ಆಧಾರಿತವಾಗಿತ್ತು. ಏರಿಯಾ ವೈಸ್ ನೋಡಿದರೆ ದುಬೈ ಚಿಕ್ಕ ರಾಜ್ಯ ಆಗಿರೋದ್ರಿಂದ ಆಯಿಲ್ ರಿಸೋರ್ಸ್ ಮತ್ತು ಲಾಂಗ್ ರನ್ನಲ್ಲಿ ಹೇಳಿಕೊಳ್ಳುವಷ್ಟು ಮುಂದೆ ಇರಲಿಲ್ಲ. ಈ ವಿಷಯವನ್ನು ಮೊದಲೇ ತಿಳಿದುಕೊಂಡ ಆಗಿನ leader Sheikh Rashid bin Saeed Al Maktoum ದುಬೈನ ಹೂಡಿಕೆಗಳನ್ನು ರಿಯಲ್ ಎಸ್ಟೇಟ್ ಕಡೆ ತಿರುಗಿಸುತ್ತಾರೆ. 1958ರಲ್ಲಿ ದುಬೈನ ರೂಲರ್ ಆಗಿ ತನ್ನ ಜರ್ನಿಯನ್ನು ಪ್ರಾರಂಭಿಸಿದಾಗಿನಿಂದ ಮೂಲಸೌಕರ್ಯ ಅಭಿವೃದ್ಧಿ ಮೇಲೆ ಹೆಚ್ಚು ಗಮನವನ್ನು ಕೊಡ್ತಾರೆ.
ದುಬೈಯನ್ನು ವರ್ಲ್ಡ್ ಮ್ಯಾಪ್ನಲ್ಲಿ ನಿಲ್ಲಿಸಿದ್ದು ಅಲ್ಲಿನ ಸೀ ಪೋರ್ಟ್ಸ್. ಏಷ್ಯಾಗೆ ಮತ್ತು ಗಲ್ಫ್ ಕಂಟ್ರೀಸ್ಗೆ ಮಧ್ಯದಲ್ಲಿರುವ ದುಬೈ ಪೋರ್ಟ್ ಪ್ರಪಂಚ ದೇಶಗಳಿಗೆ ಸೀ ಟ್ರಾನ್ಸ್ಪೋರ್ಟ್ನಲ್ಲಿ ಅನುಕೂಲವಾಗಿ ಇರುತ್ತೆ. ಆದರೆ ದುಬೈ ಪೋರ್ಟ್ ಅಭಿವೃದ್ಧಿಯಾಗೋದಕ್ಕೆ ಮುಖ್ಯ ಕಾರಣ ಜಫ್ಜಾ. ದುಬೈನಲ್ಲಿ ಮತ್ತು ಮಿಡಿಲ್ ಈಸ್ಟ್ನಲ್ಲಿ ಮೋಸ್ಟ್ ಪ್ರಾಫಿಟಬಲ್ ಪೋರ್ಟ್ ಜಫ್ಜಾ. UAE ದೇಶಕ್ಕೆ ವ್ಯಾಲ್ಯುಬಲ್ ಅಸೆಟ್ ಆದ ಈ ಪೋರ್ಟ್ ಇಷ್ಟು ಸಕ್ಸಸ್ ಆಗೋದಕ್ಕೆ ಕಾರಣ 1985ರಲ್ಲಿ ಅಭಿವೃದ್ಧಿ ಮಾಡಿದ ಜಬೆಲ್ ಅಲಿ ಎಕನಾಮಿಕಲ್ ಫ್ರೀ ಝೋನ್. ಸುಮಾರು 57 ಚದುರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿರುವ ಈ ಇಂಡಸ್ಟ್ರಿಯಲ್ ಏರಿಯಾ ಪ್ರಪಂಚದಲ್ಲೇ ಅತಿ ದೊಡ್ಡ ಎಕನಾಮಿಕಲ್ ಫ್ರೀ ಝೋನ್. ಪೋರ್ಟ್ಗೆ ಹತ್ತಿರವಾಗಿ ಇಷ್ಟು ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ವ್ಯಾಪಾರ ಸಾಗಣೆಯ ವಿಷಯದಲ್ಲಿ ದುಬೈ ತುಂಬ ಕಂಫರ್ಟಬಲ್ ಆಗಿ ಇರುತ್ತೆ. ಜಫ್ಜಾ ನಂತರ ಈ ರೀತಿಯಾದಂಥ ಎಕನಾಮಿಕಲ್ ಫ್ರೀ ಝೋನ್ ಅನ್ನು ಅಭಿವೃದ್ಧಿ ಮಾಡಲು ಮುಂದಾಗುತ್ತೆ. ಇಂಡಸ್ಟ್ರಿಯಲ್ ಏರಿಯಾವನ್ನು ಅಭಿವೃದ್ಧಿ ಮಾಡಿ ಕಂಪನಿಗಳನ್ನು ಮತ್ತು ಹೂಡಿಕೆದಾರರನ್ನು ಆಕರ್ಷಿಸಬೇಕು ಅಂದರೆ ಇರಬೇಕಾಗಿರುವುದು ಟ್ರೇಡ್ ಮತ್ತು ಟ್ರಾನ್ಸ್ಪೋರ್ಟ್. ದುಬೈ ಪೋರ್ಟನ್ನು ಅಭಿವೃದ್ಧಿ ಮಾಡುವುದರ ಮುಖಾಂತರ ಈ ಟ್ರೇಡ್ ಮತ್ತು ಟ್ರಾನ್ಸ್ಪೋರ್ಟನ್ನು ಹೆಚ್ಚಿಸಿಕೊಂಡಿದೆ. ದುಬೈ ಅಭಿವೃದ್ಧಿಯಾಗೋದಕ್ಕೆ ಇನ್ನೊಂದು ಮುಖ್ಯ ಕಾರಣ ವ್ಯಾಪಾರ ಮಾಡಲು ಸುಲಭವಾದ ವಿಧಾನ. ಸಾಮಾನ್ಯವಾಗಿ ಭಾರತದಲ್ಲಿ ಒಂದು ಕಂಪನಿಯನ್ನು ತೆರೀಬೇಕು ಅಂದರೆ ತುಂಬ ಅನುಮತಿಗಳನ್ನು ಪಡಿಬೇಕು, ರಿಜಿಸ್ಟ್ರೇಷನ್ ಮಾಡಿಸಬೇಕು, ಈ ರೀತಿ ತುಂಬ ಇರುತ್ತೆ. ಆದರೆ ದುಬೈ ಈ ರೀತಿ ತೊಂದರೆಗಳನ್ನು ದೂರ ಮಾಡಿದೆ. ದುಬೈನಲ್ಲಿ ಬಿಸ್ನೆಸ್ ಮಾಡುವವರಿಗೆ tax benefits, custom duty benefits, ಅದೇ ರೀತಿ ಬೇರೆ ದೇಶದವರು ತುಂಬ ಸುಲಭವಾಗಿ ವ್ಯಾಪಾರ ಮಾಡೋ ರೀತಿ ಮಾಡಿದೆ. ಕೇವಲ ಜಫ್ಸಾ ಫ್ರೀ ಝೋನ್ನಲ್ಲಿ ಸಾವಿರಾರು ಕಂಪನಿಗಳು FDI, foreign direct investment ಪದ್ಧತಿಯಲ್ಲಿ ಸ್ಥಾಪಿಸಲಾಗಿದೆ. ಇವು ಟೋಟಲ್ UAE GDPಯಲ್ಲಿ 20ರಷ್ಟು ಸ್ಥಾನವನ್ನು ಆಕ್ರಮಿಸಿದೆ. ಅಂದರೆ ಇಲ್ಲಿ ವಿದೇಶಿ ವ್ಯಾಪಾರಿಗಳು ಎಷ್ಟರ ಮಟ್ಟಿಗೆ ಇದ್ದಾರೆ ಅಂತ ನಾವು ಅರ್ಥ ಮಾಡಿಕೊಳ್ಳಬಹುದು. ಈ ಒಂದು ಝೋನ್ನಲ್ಲಿ ಸುಮಾರು 1,50,000 ಜನ ಕೆಲಸ ಮಾಡ್ತಾರೆ. ವರ್ಷಕ್ಕೆ $80 ಬಿಲಿಯನ್ ಇನ್ಕಮ್ ಅನ್ನು ಜನರೇಟ್ ಮಾಡ್ತಾರೆ. ಇನ್ನು ಟೂರಿಸಂ. ನಮ್ಮೆಲ್ಲರಿಗೂ ಗೊತ್ತಿರೋ ರೀತಿ ಪ್ರಪಂಚದಲ್ಲಿ ಅತಿ ಎತ್ತರವಾದ ಕಟ್ಟಡ ಬುರ್ಜ್ ಖಲೀಫಾ, ಇದು ದುಬೈನಲ್ಲಿ ಇದೆ. ಅಷ್ಟೇ ಅಲ್ಲ, ಪ್ರಪಂಚದ ಎತ್ತರವಾದ ಹೋಟೆಲ್ ಇರೋದು ದುಬೈನಲ್ಲಿ. ಇನ್ನು ಮ್ಯಾನ್ ಮೇಡ್ ಐಸ್ಲ್ಯಾಂಡ್, ಈ ರೀತಿ ಪ್ರಪಂಚದ ಅದ್ಭುತಗಳೆಲ್ಲ ದುಬೈನಲ್ಲೇ ಇವೆ. ಸಾಮಾನ್ಯವಾಗಿ ಪ್ರವಾಸಿಗರು ಹೆಚ್ಚಾಗಬೇಕು ಅಂದರೆ ಸುಂದರ ಪರಿಸರ ಕೂಡ ಇರಬೇಕು. ಆದರೆ ಸಮುದ್ರ ಮತ್ತು ಮರುಭೂಮಿ ಮಾತ್ರ ಇರೋ ದುಬೈ ಪರಿಸರಕ್ಕಿಂತ ಮ್ಯಾನ್ ಮೇಡ್ ಮ್ಯಾಜಿಕ್ ಅನ್ನು ಹೆಚ್ಚಾಗಿ ನಂಬಿದೆ. ಟೂರಿಸಂ ಬೆಳೆದರೆ ರಿಯಲ್ ಎಸ್ಟೇಟ್ ಕೂಡ ಬೆಳೆಯುತ್ತೆ, ಅದರ ಜೊತೆ ಇನ್ಕಮ್ ಕೂಡ ಬರುತ್ತೆ. ಆದ್ದರಿಂದಲೇ ದುಬೈ ತನ್ನ ಎಲ್ಲ ನಿರ್ಮಾಣಗಳು ವಿಭಿನ್ನವಾಗಿರಬೇಕು ಅಂತ ಅಂದುಕೊಳ್ಳುತ್ತೆ.
ಇನ್ನು ಪ್ರವಾಸಿಗರು ಅಂದರೆ ಹೆಚ್ಚು ಆಕರ್ಷಣೆಯಲ್ಲಿ ಇರುವುದು ಶಾಪಿಂಗ್. ಇದಕ್ಕಾಗಿ ಪ್ರಪಂಚದಲ್ಲೇ ಅತಿ ದೊಡ್ಡ ದುಬೈ ಶಾಪಿಂಗ್ ಮಾಲನ್ನು ನಿರ್ಮಿಸಿದೆ. 1200ಕ್ಕಿಂತ ಹೆಚ್ಚು ಔಟ್ಲೆಟ್ ಇರೋ ಈ ಮಾಲ್ಗೆ ವಾರಕ್ಕೆ 80 ಲಕ್ಷ ಜನ ವಿಸಿಟರ್ ಬರ್ತಾರೆ. ಇನ್ನು ರೆಸಾರ್ಟ್ಗಳು, ಅಂಡರ್ ವಾಟರ್ ಹೋಟೆಲ್ಗಳು, ಅಂಡರ್ ವಾಟರ್ ಝೂ, ಈ ರೀತಿ ತುಂಬ ಪ್ರಾಜೆಕ್ಟ್ಗಳನ್ನು ದುಬೈ ಗೌರ್ನಮೆಂಟ್ ತೆಗೆದುಕೊಂಡು ಬಂದಿದೆ. ಡಿಸ್ನಿಲ್ಯಾಂಡ್ ಪಾರ್ಕ್ಗಿಂತ 10ರಷ್ಟು ದೊಡ್ಡದಾಗಿ ಇರೋ ಥೀಮ್ ಪಾರ್ಕ್ ಶೀಘ್ರದಲ್ಲೇ ದುಬೈನಲ್ಲಿ ಬರಲಿದೆ. ವರ್ಲ್ಡ್ಸ್ ಮೋಸ್ಟ್ ವಿಸಿಟರ್ ಸಿಟಿಗಳಲ್ಲಿ ಪ್ಯಾರಿಸ್, ಲಂಡನ್, ಸಿಂಗಾಪುರ್ಗಳ ನಂತರ 7ನೇ ಸ್ಥಾನದಲ್ಲಿ ಇದೆ ದುಬೈ. ಇದರ ಪ್ರಕಾರ ದುಬೈ ಟೂರಿಸಂ ಎಷ್ಟು ಪಾಪ್ಯುಲರ್ ಆಗಿದೆ ಅಂತ ತಿಳಿದುಕೊಳ್ಳಬಹುದು. ದುಬೈ ಅಂದರೆ ಲಕ್ಸುರಿ, ಶ್ರೀಮಂತಿಕೆ. ಪಾಮ್ ಐಲ್ಯಾಂಡ್, ಬುರ್ಜ್ ಖಲೀಫಾನಂತಹ ನಿರ್ಮಾಣಗಳ ಮೇಲೆ ಇಂಟರ್ನ್ಯಾಷನಲ್ ಸೆಲೆಬ್ರಿಟೀಸ್ ತುಂಬ ಜನ ಇನ್ವೆಸ್ಟ್ ಮಾಡಿದ್ದಾರೆ. Cost of living, quality of ಲಿವಿಂಗ್ನಲ್ಲಿ perfect ಬ್ಯಾಲೆನ್ಸ್ನಲ್ಲಿರುವ ಸಿಟಿಗಳಲ್ಲಿ ದುಬೈ ಕೂಡ ಒಂದು. ಅಲ್ಲಿನ ಗವರ್ನಮೆಂಟ್ ಕೊಟ್ಟ ಟ್ಯಾಕ್ಸ್ ಬೆನಿಫಿಟ್ಸ್ಗಳಿಂದ ಎರಡನೇ ಆಲೋಚನೆ ಇಲ್ಲದೆ ಯಾರಾದರೂ ಎಷ್ಟಾದರೂ ಇನ್ವೆಸ್ಟ್ ಮಾಡಬಹುದು. ನಮ್ಮ ದೇಶದಿಂದ ದುಬೈಗೆ ಹೋಗಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿರುವವರು ತುಂಬ ಜನ ಇದ್ದಾರೆ. ಇಲ್ಲಿನ ಕಂಪನಿಗಳಿಗೆ UAEನಲ್ಲಿ ಹೆಡ್ ಆಫೀಸ್ ಇರೋದಕ್ಕೆ ಮುಖ್ಯ ಕಾರಣ ಅವರು ಕೊಡೋ ಟ್ಯಾಕ್ಸ್ ಬೆನಿಫಿಟ್ಸ್. ಅಲ್ಲಿರುವ ಕೆಲಸಗಾರರು ತುಂಬ ಜನ ವಲಸೆ ಹೋಗಿರುವವರೇ. ದುಬೈನ ಅಭಿವೃದ್ಧಿಯಲ್ಲಿ ಇವರ ಪಾತ್ರ ಕೂಡ ಇದೆ. ಈ ರೀತಿ ಒಂದು ಕಾಲದಲ್ಲಿ ಮರುಭೂಮಿಯಾಗಿದ್ದ ನಗರ ಈಗ ಪ್ರಪಂಚದಲ್ಲೇ ಲಕ್ಸುರಿ ನಗರವಾಗಿ ಬದಲಾಗಿದೆ. ದುಬೈನಲ್ಲಿ ಯಾವುದೇ ನದಿ ಇಲ್ಲ, ಸರೋವರಗಳು ಇಲ್ಲ. ಇದ್ದರೂ ಅವು ಕೇವಲ ಮಾನವ ನಿರ್ಮಿತ ಮಾತ್ರ. ನೀರಿಗಾಗಿ ಹೆಚ್ಚು ಅಂತರ್ಜಲವನ್ನು ಬಳಸ್ತಾರೆ. ಅದೇ ರೀತಿ ಕೃತಕ ಮಳೆಯನ್ನು ಕೂಡ ತರಿಸ್ತಾರೆ. ಈ ರೀತಿ ಎಲ್ಲವೂ ಕೃತಕವಾಗಿರೋ ದುಬೈನಲ್ಲಿ ಒಂದು ದಿನ ಕರೆಂಟ್ ಇಲ್ಲ ಅಂದರೆ ಅಲ್ಲಿ ಬದುಕೋದು ತುಂಬ ಕಷ್ಟಕರವಾಗಿರುತ್ತೆ. ಆದರೆ ನಮ್ಮ ದೇಶದಲ್ಲಿ ಆಗಲ್ಲ. ಎಲ್ಲವೂ ಪ್ರಕೃತಿಯಿಂದ ಸಹಜ ಸಿದ್ಧವಾಗಿ ನಿರ್ಮಿತವಾಗಿವೆ. ಮಾನವನಿಂದ ನಿರ್ಮಿತವಾದ ಅದ್ಭುತಗಳನ್ನು ನೋಡುವುದರಿಂದ ಬರುವ ಆನಂದಕ್ಕಿಂತ ಪ್ರಕೃತಿಯಲ್ಲಿ ಸಹಜ ಸಿದ್ಧವಾಗಿ ಹುಟ್ಟಿರುವ ಸೌಂದರ್ಯವನ್ನು ನೋಡೋದ್ರಲ್ಲಿ ಇನ್ನೂ ಹೆಚ್ಚು ಆನಂದ ಸಿಗುತ್ತೆ. ನಮ್ಮ ದೇಶದಲ್ಲಿ ತುಂಬ ಕಾನೂನುಗಳು ಇವೆ, ರೂಲ್ಸ್ ಇವೆ. ಆದರೂ ನಾವು ಸ್ವತಂತ್ರವಾಗಿ ಜೀವನ ಮಾಡೋದಕ್ಕೆ ತುಂಬ ಅವಕಾಶಗಳನ್ನು ಕೊಟ್ಟಿದೆ ನಮ್ಮ ದೇಶ. ಇದು ಫ್ರೆಂಡ್ಸ್, ದುಬೈಗೆ ಸಂಬಂಧಪಟ್ಟಂಥ ಒಂದು ಚಿಕ್ಕ ಮಾಹಿತಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ನೀವು ಸಬ್ಸ್ಕ್ರೈಬ್ ಮಾಡಿದರೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನು ಕ್ಲಿಕ್ ಮಾಡಿ. Thank you for watching, friends. Have a nice day.